ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಕಾಲೇಜಿನ ಗೌರವಾನ್ವಿತ ಪ್ರಾಚಾರ್ಯರೇ, ಅತಿಥಿಗಳಾಗಿ ವೇದಿಕೆಯನ್ನು ಅಲಂಕರಿಸಿ ಕಾರ್ಯಕ್ರಮದ ಶೋಭೆಯನ್ನು ಹೆಚ್ಚು ಮಾಡಿರುವಂಥ ಸದಲಗ ಪಟ್ಟಣದ ಎಲ್ಲ ಹಿರಿಯ ನೇತಾರರುಗಳೇ, ಕಾಲೇಜಿನ ಶ್ರದ್ಧೆಯ ಉಪನ್ಯಾಸಕ ಬಂಧುಗಳೇ ಹಾಗೂ ಭರವಸೆಯ ಪ್ರೀತಿಯ ಮಕ್ಕಳೇ, ನಿಮ್ಮೆಲ್ಲರಿಗೆ ನನ್ನ ಪ್ರೇಮಪೂರ್ಣ ನಮಸ್ಕಾರಗಳು. ಎರಡು ಕಾರಣಗಳಿಗಾಗಿ ನಾವು ಇಲ್ಲಿ ಸಮಾವೇಶಗೊಂಡಿದ್ದೇವೆ. ಮೊದಲನೇದಾಗಿ, ಈ ವರ್ಷ ನಮ್ಮ ಕಾಲೇಜಿನಲ್ಲಿ ಕಲಿಯೋದಕ್ಕಾಗಿ ಪ್ರವೇಶಾತಿಯನ್ನು ಪಡೆದು ಈಗಾಗಲೇ ಕಾಲೇಜಿನಲ್ಲಿ ಅಧ್ಯಯನವನ್ನು ಪ್ರಾರಂಭ ಮಾಡಿರುವಂಥ ಪ್ರಥಮ ವರ್ಷದ ಎಲ್ಲ ಸೋದರ ಸೋದರಿಯರನ್ನು ಸ್ವಾಗತ ಮಾಡುವುದಕ್ಕಾಗಿ ನಾನು ಎಲ್ಲ ಶ್ರದ್ಧೆಯ ಗುರುಬಂಧ ಬಳಗದ ಪರವಾಗಿ ಈ ಕಾಲೇಜಿಗೆ ನಿಮ್ಮನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಎರಡನೇದಾಗಿ, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಕ್ಷೇತ್ರದ ಜನಾನುರಾಗಿ ಶಾಸಕರಾದಂಥ ತಮ್ಮ ಕ್ರಿಯಾಶೀಲ ಕಾರ್ಯಗಳ ಮೂಲಕ ಚಿಕ್ಕೋಡಿ ಕ್ಷೇತ್ರವನ್ನು ಮಾದರಿಯನ್ನಾಗಿ ರೂಪಿಸುತ್ತಿರುವಂಥ ಗೌರವಾನ್ವಿತ ಶ್ರೀ ಗಣೇಶ್ ಹುಕ್ಕೇರಿಯವರ ಜನ್ಮದಿನದ ಪ್ರಯುಕ್ತ ಅವರ ಆಪ್ತರು, ಅಭಿಮಾನಿಗಳು ಸೇರಿ ಚಿಕ್ಕೋಡಿ ತಾಲೂಕಿನಲ್ಲಿರುವ ಎಲ್ಲ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಅಧ್ಯಯನ ಮಾಡುವ ವಿದ್ಯಾರ್ಥಿಗಳಿಗೆ ಶಾಲಾ ಬ್ಯಾಗನ್ನು ವಿತರಣೆ ಮಾಡಿದ್ರು. ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅದನ್ನು ತಲುಪಿಸಬೇಕು ಅನ್ನುವಂಥ ಅವರ ಆಕಾಂಕ್ಷೆಯನ್ನು ಈ ಕಾರ್ಯಕ್ರಮದ ಜೊತೆ ಸೇರಿ ನಾವು ವಿತರಣೆ ಈಗ ಅತಿಥಿಗಳಿಂದ ಮಾಡಿದ್ದೇವೆ. ನಾನು ಶ್ರೀಯುತ ಗಣೇಶ್ ಹುಕ್ಕೇರಿಯವರಿಗೆ ನಮ್ಮ ಕಾಲೇಜಿನ ಪರವಾಗಿ, ಎಲ್ಲ ಗುರುಗಳು ಮತ್ತು ವಿದ್ಯಾರ್ಥಿಗಳ ಪರವಾಗಿ ಅತ್ಯಂತ ಹೃದಯ ತುಂಬಿ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತೇನೆ. ಹಾಗೂ ನಮ್ಮ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ ಅಧ್ಯಯನಕ್ಕಾಗಿ ಪ್ರೋತ್ಸಾಹ ನೀಡಿ ಬ್ಯಾಗ್ಗಳನ್ನು ವಿತರಣೆ ಮಾಡಿದಂಥ ಅವರ ಆಪ್ತರು, ಅಭಿಮಾನಿ ಬಂಧುಗಳು, ಎಲ್ಲ ನೇತಾರರಿಗೆ ಶುಭಾಶಯಗಳನ್ನು ಕೋರಿ, ಮುದ್ದು ವಿದ್ಯಾರ್ಥಿಗಳೇ, ನಿಮಗೆಲ್ಲ ತಿಳಿದಿರುವ ಹಾಗೆ ವಿದ್ಯಾರ್ಥಿ ಜೀವನ ಅನ್ನೋದು ಒಂದು ಸುವರ್ಣ ಅವಕಾಶ. ವಿದ್ಯಾರ್ಥಿ ಜೀವನದಲ್ಲಿ ಯಾರು ಸಿಕ್ಕ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳುವಂಥ ಚಾತುರ್ಯವನ್ನು ಸಂಪಾದಿಸ್ತಾರೋ ಮತ್ತು ಅಧ್ಯಯನ ಮಾಡುವ ಕಾಲಕ್ಕೆ ಶ್ರದ್ಧೆಯಿಂದ ವಿದ್ಯೆಯನ್ನೇ ತಮ್ಮ ಸಂಪತ್ತು ಎಂದು ಭಾವಿಸ್ತಾರೋ ಅಂಥ ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ಬೆಳೆಯೋದು ಮತ್ತು ಭವಿಷ್ಯದಲ್ಲಿ ತುಂಬ ಎತ್ತರಕ್ಕೆ ಏರೋದು ನಿಸ್ಸಂಶಯವಾದಂಥ ಮಾತು.
ನಾನು ವಯಸ್ಸಿನಲ್ಲಿ ನಿಮಗಿಂತ ಹಿರಿಯವನಾಗಿ ನಿಮಗೊಂದು ಕಿವಿ ಮಾತು ಹೇಳೋದೇನೆಂದ್ರೆ, ಇಲ್ಲಿ ನೀವು ಅಧ್ಯಯನ ಮಾಡುವಂಥ ಎರಡು ವರ್ಷಗಳು ಅಥವಾ ದ್ವಿತೀಯ ಪಿ ಯು ಸಿ ಅವರು ಒಂದು ವರ್ಷ, ಈ ವರ್ಷ ಈ ಎರಡು ವರ್ಷ ಅಥವಾ ಒಂದು ವರ್ಷದಲ್ಲಿ ನಿಮ್ಮ ಸಂಪೂರ್ಣ ಗಮನ ನಿಮ್ಮ ಅಧ್ಯಯನ ಮತ್ತು ನಿಮ್ಮ ಕನಸುಗಳ ಕಡೆಗೆ ಇದ್ದರೆ ನೂರಕ್ಕೆ ನೂರು ನಿಮ್ಮನ್ನ ಜೀವನದಲ್ಲಿ ಸೋಲಿಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಒಂದು ವೇಳೆ ನಿಮ್ಮ ಗಮನ ಅಧ್ಯಯನವನ್ನ ಬಿಟ್ಟು ನಿಮ್ಮ ಕನಸುಗಳನ್ನ ಬಿಟ್ಟು ಬೇರೆ ಕಡೆ ಇದ್ರೆ ಸ್ವತಃ ಭಗವಂತನೇ ಬಂದರೂ ನಿಮ್ಮನ್ನು ಗೆಲ್ಲಿಸೋದಕ್ಕೆ ಯಾರ ಕಡೆಯಿಂದನೂ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಅಧ್ಯಯನ ಮಾಡೋ ಕಾಲಕ್ಕೆ ಬಾಕಿ ಎಲ್ಲ ಸಂಗತಿಗಳನ್ನ ಬದಿಗಿಟ್ಟು ಪ್ರೇಮದಿಂದ ನಿಮ್ಮ ಅಧ್ಯಯನವನ್ನ, ನಿಮ್ಮ ವಿದ್ಯಾಭ್ಯಾಸವನ್ನ ನಿಮ್ಮ ಸಂಗಾತಿ, ನಿಮ್ಮ ಸ್ನೇಹಿತ ಅಂತ ಭಾವಿಸಿ ಅದನ್ನು ನೀವು ಜೋಪಾನ ಮಾಡಬೇಕು ಅನ್ನೋದು ನನ್ನ ಆಶಯ. ನಿಮಗೆಲ್ಲ ಗೊತ್ತಿದೆ, ನಮ್ಮ ಕಾಲೇಜಿನಲ್ಲಿ ಹಿರಿಯ ಉಪನ್ಯಾಸಕರುಗಳಿದ್ದಾರೆ. ಕಾಲೇಜಿನ ಎಲ್ಲ ಕೊರತೆಗಳ ಹೊರತಾಗಿಯೂ ಪಾಠ ಪ್ರವಚನಗಳಲ್ಲಿ ಬರುವಂತಹ ಸಂದೇಶಗಳನ್ನ ನೀವು ಸ್ವೀಕಾರ ಮಾಡಿ ನೀವೆಲ್ಲ ಬೆಳೀರಿ ಅಂತ ಆಶಿಸ್ತಾ ಒಂದು ಪುಟ್ಟ ಘಟನೆಯನ್ನ, ನಡೆದ ಘಟನೆಯನ್ನ ನಿಮಗೆ ಹೇಳ್ತೇನೆ. ಮಹಾರಾಷ್ಟ್ರದಲ್ಲಿ ಪಾಲ್ಗುಣ್ ಅಂತ ಒಂದು ಹಳ್ಳಿ ಇದೆ. ಬಹುತೇಕ ನಿಮ್ಗೆ ಯಾರಿಗಾದ್ರೂ ಗೊತ್ತಿರಬಹುದು. ಆ ಹಳ್ಳಿಯೊಳಗಡೆ ಹನ್ನೊಂದು ಹನ್ನೆರಡು ಹದಿಮೂರು ವರ್ಷದ ಹಿಂದೆ ನಡೆದ ಘಟನೆ ಯೂಟ್ಯೂಬಲ್ಲಿದೆ, ಗೂಗಲಲ್ಲಿದೆ, ನೀವು ಬೇಕಾದ್ರೆ ಸರ್ಚ್ ಮಾಡಿ ನೋಡ್ಬೋದು. ಒಂದು ಸಣ್ಣ ಊರದು, ಬಡವರು ವಾಸ ಮಾಡುವಂಥ ಊರು. ಒಂದು ಮನೆ ಇತ್ತು, ತಂದೆ ತಾಯಿ ಇದ್ರು. ಅವ್ರಿಗೆ ಮೂರು ಜನ ಗಂಡು ಮಕ್ಕಳು, ಇಬ್ರು ಹೆಣ್ಮಕ್ಳು, ಐದು ಜನ ಮಕ್ಕಳು, ಅಪ್ಪ ಅಮ್ಮ, ಏಳು ಜನ ಒಂದು ಮನೆಯಲ್ಲಿ ವಾಸ ಮಾಡ್ತಿದ್ರು. ಭಾಳ ಸಣ್ಣ ಮನೆ, ಇಕ್ಕಟ್ಟಾದ ಮನೆ. ಆ ಮನೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಇರಲಿಲ್ಲ, ಫ್ಯಾನ್ ಇರಲಿಲ್ಲ, ಫೋನ್ ಇರಲಿಲ್ಲ, ಮನೆ ಮುಂದೆ ವ್ಯಾನೂ ಇರಲಿಲ್ಲ. ಎಷ್ಟು ಕಷ್ಟ ಇತ್ತು ಅವ್ರಿಗೆ ಅಂದರೆ, ಅವತ್ತಿನ ರೊಟ್ಟಿ, ಅವತ್ತಿನ ಅಂಬ್ಲಿನ ಅವರು ಅವತ್ತೇ ದುಡಿಬೇಕಿತ್ತು, ಬೆವರು ಹರಿಸಿ ಸಂಪಾದನೆ ಮಾಡಬೇಕಿತ್ತು. ಆ ಮನೆ ಯಜಮಾನ ಅಂದ್ರೆ ಆ ಐದು ಮಕ್ಕಳ ಅಪ್ಪ ಏನ್ ಕೆಲಸ ಮಾಡ್ತಿದ್ದ ಅಂದ್ರೆ, ಒಂದು ಪಂಕ್ಚರ್ ಅಂಗಡಿ ಇಟ್ಕೊಂಡಿದ್ದ. ಬೆಳಕು ಹರಿತು ಅಂದ್ರೆ, ಸೂರ್ಯ ಹುಟ್ಟಿದ ಅಂದ್ರೆ ಒಂದ್ಸರಿ ಮಕ್ಕಳ ಮುಖ ನೋಡಿ ಅಂಗಡಿಗೆ ಹೋಗ್ತಿದ್ದ, ಕೆಲಸ ಮಾಡ್ತಿದ್ದ. ರಾತ್ರಿ ಆಗಿ ಕತ್ಲಾಗಿ ಊರವರೆಲ್ಲ ಕದ ಹಾಕೋ ಕಾಲಕ್ಕೆ ಮನೆಗೆ ಹೋಗ್ತಿದ್ದ. ಅಪ್ಪ ಅಂದ್ರೆ ಆಕಾಶ ಅನ್ನೋದು ಅದಕ್ಕೆ. ಬರೀ ಅವನು ಮಾತ್ರ ಅಲ್ಲ, ಜಗತ್ನಲ್ಲಿರೋ ಪ್ರತಿ ಅಪ್ಪನೂ ಕೂಡ ತನ್ನ ಮನೆ ಬೆಳಿಬೇಕು, ಮಕ್ಕಳು ಬಾಳ್ಬೇಕು, ಮನೆಗೆ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕಾಗಿ ತನ್ನ ನೋವುಗಳನ್ನ ಸಹಿಸಿ ಮನೆಗೆ ಬೆಳಕು ಕೊಡೋ ಪ್ರಯತ್ನನ ಮಾಡ್ತಾನೆ. ನಮ್ಗೆಲ್ಲರಿಗೂ ನಮ್ಮ ಅಪ್ಪ ಅಂದ್ರೆ ಏನು ಅಂತ ಗೊತ್ತಾದ್ರೆ ಸಾಕು, ನಾವು ಒಳ್ಳೆಯವರಾಗ್ಬಿಡ್ತೀವಿ. ಅವರಮ್ಮ ಪಾಪ ಅವಿದ್ಯಾವಂತೆ, ಓದಿರ್ಲಿಲ್ಲ, ಬರ್ದಿರ್ಲಿಲ್ಲ, ಆದ್ರೆ ಮನೇಲಿ ಮಾತ್ರ ಮಕ್ಕಳಿಗೆ ತೊಂದರೆ ಕೊಡ್ಲಾರ್ದ ಹಾಗೆ ಎಲ್ಲ ಕೆಲಸ ಮಾಡ್ತಿದ್ದರು. ಮನೇಲಿ ಕಷ್ಟ ಇತ್ತಲ್ಲ, ಎಲ್ಲರಿಗೂ ಶಿಕ್ಷಣ ಕೊಡಕ್ ಆಗ್ಲಿಲ್ಲ ಅಂತ ಹೇಳಿ ಕೊನೆ ಹುಡುಗನ್ನ ಸರ್ಕಾರಿ ಶಾಲೆಗೆ ಸೇರಿಸಿದ್ರು.
ಆ ಹುಡುಗ ಎಷ್ಟು ಆಕ್ಟಿವ್ ಇದ್ದ, ಎಷ್ಟು ಇಂಟ್ರೆಸ್ಟೆಡ್ ಇದ್ದ ಅಂದ್ರೆ ಒಂದೂ ದಿನ ಒಂದೂ ಕೆಲಸ ಆಗೋದಿಲ್ಲ ಅನ್ನೋ ಮಾತೆ ಆ ಹುಡುಗನ ಬಾಯಲ್ಲಿ ಬರ್ತಿದ್ದಿಲ್ಲ. ವರುಣ್ ಬರನ್ವಾಲಾ ಆ ಹುಡುಗನ ಹೆಸರು. ಸ್ಕೂಲಲ್ಲಿ ಟೀಚರ್ಸ್ ಆ ಹುಡುಗನ ಎಷ್ಟು ಇಷ್ಟಪಡ್ತಿದ್ರು ಅಂದ್ರೆ ಬಾಕಿ ಎಲ್ಲ ಹುಡುಗರಿಗಿಂತ ಅವನಿಗೊಂದು ಮಾತು, ಒಂದು ಪ್ರೀತಿ ಹೆಚ್ಚೇ ಕೊಡ್ತಿದ್ರು. ಯಾಕೆ ಅಂದ್ರೆ ಆ ಹುಡುಗನ ತೊಡಗಿಸಿಕೊಳ್ಳುವಿಕೆಯ ಗುಣ. ಬಹಳ ಚೆನ್ನಾಗಿ ಓದ್ದ, ಪ್ರಾಥಮಿಕ ಶಾಲೆಯಲ್ಲಿ ಎಲ್ಲರಿಗಿಂತ ಫಸ್ಟ್ ಬಂದ, ಹೈಸ್ಕೂಲಿಗೆ ಸೇರಿದ, ರಿಸಲ್ಟ್ ಬಂತು, ಇಡೀ ಊರಿಗೆ ಆಶ್ಚರ್ಯ. ಯಾಕೆ ಅಂದ್ರೆ ಒಬ್ಬ ಪಂಕ್ಚರ್ ಅಂಗಡಿಯವನ ಹುಡುಗ ಇಡೀ ತಾಲೂಕಿಗೆ ಸೆಕೆಂಡ್ ರ್ಯಾಂಕಲ್ಲಿ ಪಾಸ್ ಆಗಿದ್ದಾನೆ. ಎಸ್ ಎಸ್ ಎಲ್ ಸಿಲಿ ಸೆಕೆಂಡ್ ರ್ಯಾಂಕಲ್ಲಿ ಪಾಸ್ ಆಗಿದ್ದಾನೆ. ಊರಿಗೂರು ಹಬ್ಬ ಮಾಡ್ತ, ಊರಿಗೂರು ಸಂಭ್ರಮ ಪಟ್ರು, ಅವ್ರವರೇ ಮಿಠಾಯಿ ತಂದ್ರು, ಅವ್ರವರೇ ಹಂಚಿದ್ರು, ಎಲ್ಲ ಖುಷಿ ಪಟ್ರು. ಹುಡುಗನ್ಗೂ ಖುಷಿ ಆಯ್ತು, ಅಮ್ಮಂಗೂ ಖುಷಿ ಆಯ್ತು, ಅಪ್ಪಂಗೂ ಖುಷಿ ಆಯ್ತು, ಎಲ್ಲರಿಗೂ ಖುಷಿ ಆಯ್ತು. ಮನೆಯಲ್ಲಿ ಹಬ್ಬದ ವಾತಾವರಣ ಇರೋ ಕಾಲದಲ್ಲಿ ಒಂದು ಆರು ಏಳು ದಿನ ಆಗಿತ್ತು. ಅಪ್ಪ ಅಂಗಡಿಗೆ ಹೋಗಿದ್ದ, ಕೆಲಸ ಮಾಡ್ತಿದ್ದ. ಯಾಕೋ ಏನೋ ಎದೆ ಹತ್ರ ಚುಚ್ಚದಂಗಾಯ್ತು, ತಲೆ ತಿರುಗಿ ಬಂದ ಬಿದ್ದ. ನಾಲ್ಕು ಜನ ಬಂದ್ರು, ಕರ್ಕೊಂಡು ಹಾಸ್ಪಿಟ್ಲ್ಗೆ ಹೋದ್ರು. ಡಾಕ್ಟರ್ ಡಯಾಗ್ನೋಸ್ ಮಾಡಿದ್ರು, ಡಾಕ್ಟರ್ ಡಿಕ್ಲೇರ್ ಮಾಡಿದ್ರು, ಅವನಿಗೆ ಸಿವಿಯರ್ ಹಾರ್ಟ್ ಅಟ್ಯಾಕ್ ಆಗಿದೆ, ಬದುಕೋದಿಲ್ಲ. ಹಂಗೂ ಅವನ ಪ್ರಾಣ ಹೋಯ್ತು. ಮನೆಯಲ್ಲಿ ಕಣ್ಣೀರು ಕೋಡಿ ಹರಿಯೋದಕ್ಕೆ ಪ್ರಾರಂಭ ಆಯಿತು. ಮನೆಗೆ ಮೇಟಿಯಾಗಿದ್ದ ಅಪ್ಪ ತೀರ್ಕೊಂಡ್ರೆ ಮನೆ ಪರಿಸ್ಥಿತಿ ಏನು ಅನ್ನೋದು ಎಲ್ಲರಿಗೂ ಅರ್ಥ ಆಗೋದಿಲ್ಲ. ಇಡೀ ಮನೆ ಶೋಕ್ ಸಾಗರದೊಳಗಡೆ ಇದೆ. ಅಪ್ಪನ ಅಂತಿಮ ಸಂಸ್ಕಾರ ಮಾಡಿದ್ರು. ನಾಲ್ಕು ದಿನ ಬಂದ್ರು, ಹೋದ್ರು, ಕರೆದ್ರು, ಪ್ರೀತಿ ಹೇಳಿದ್ರು, ಎಲ್ಲ ಆಯ್ತು. ಆರನೇ ಏಳನೇ ದಿನ ಎಲ್ಲರೂ ಎದ್ದಿದ್ದಾರೆ. ಐದು ಮಕ್ಕಳು ಮುಂದೆ ಕೂತಿದ್ದಾರೆ, ಆ ಹೆಣ್ಮಗಳು ಕೂತಿದ್ದಾಳೆ, ಮಾತಾಡ್ತಿದ್ದಾರೆ. ಏನ್ ಮಾಡೋದು, ಹೆಂಗ್ ಮಾಡೋದು, ಹೊಟ್ಟೆ ಹೆಂಗ್ ತುಂಬೋದು, ಮನೆ ಹೆಂಗ್ ನಡೆಸೋದು? ಆ ಹೆಣ್ಮಗಳು ಎಷ್ಟು ಒಳ್ಳೆ ಹೆಣ್ಮಗಳು ಅಂದ್ರೆ, ತಾಯಿ ಅಂದ್ರೆ ದೇವರು ಅಂತ ಯಾಕೆ ಶಾಸ್ತ್ರಗಳು ಹೇಳಿದ್ದೇವೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ಆಕೆ ಹೇಳಿದ್ಲು, ನೀವು ಯಾರು ಚಿಂತೆ ಮಾಡಬೇಡಿ, ನಿಮ್ಮಪ್ಪ ಹೇಗೆ ಅಂಗಡಿಗೆ ಹೋಗಿ ಪಂಚರ್ ತೆಗೆದು ಮನೆ ನಡೆಸ್ತಿದ್ನೋ ಹಾಗೆ ನಾನು ನಡೆಸ್ತೀನಿ, ನೀವೆಲ್ಲರೂ ಕಲೀರಿ ಅಂದಳು. ಎಲ್ಲರಿಗೂ ಕರಳು ಹಿಸುಕ್ದಂಗೆ ಆಯ್ತು. ಆದ್ರೆ ಕಲಿತ್ ಹುಡುಗ ಇದ್ನಲ್ಲ, ಹತ್ತನೇ ಕ್ಲಾಸಿಗೆ ಸೆಕೆಂಡ್ ರ್ಯಾಂಕ್ ಬಂದನು, ಅವನು ಇದನ್ನು ಒಪ್ಕೊಳ್ಳಿಲ್ಲ. ಕಲಿತ ಮಕ್ಕಳು ತಂದೆ ತಾಯಿನ ಕೆಲಸ ಮಾಡೋದಕ್ಕೆ ಬಿಡಬಾರ್ದು, ಅವಾಗ ಅವ್ರ ವಿದ್ಯೆಗೆ ಅರ್ಥನೇ ಇರೋದಿಲ್ಲ. ಆ ಹುಡುಗ ಏನ್ ಹೇಳ್ದೆ ಗೊತ್ತಾ? ಅಮ್ಮ, ನೀನ್ ದುಡಿದು ನಾನು ಕಲಿತ್ರೆ ನನ್ನ ವಿದ್ಯೆಗೆ ಏನು ಅರ್ಥ? ಯಾವ ಕಾರಣಕ್ಕೂ ನಾನು ಒಪ್ಪೋದಿಲ್ಲ, ನೀನ್ ಮನೇಲಿರು, ನನ್ನ ವಿದ್ಯೆ ಹಾರ್ ಹೋಗ್ಲಿ ಗಾಳಿಗೆ, ನಾನು ಪಂಕ್ಚರ್ ತೆಗಿತೀನಿ ಅಂತ ಅಂಗಡಿ ಹೊರಟ. ದಿನ ಮುಂಜಾನೆ ಎದ್ದು ಹೋಗ್ತಿದ್ದ, ಪಂಕ್ಚರ್ ತೆಗಿತಿದ್ದ, ನಾಲ್ಕು ರೂಪಾಯಿ ದುಡ್ಕೊಂಡು ಮನೆಗೆ ಬರ್ತಿದ್ದ. ಒಂದು ಆರು ದಿನ ಆಗಿತ್ತು, ಅಂಗಡಿ ಮುಂದೆ ಕೂತಿದ್ದ. ಒಂದು ಕಾರ್ ಬಂತು. ಕಾರಿಂದ ಒಬ್ಬ ಮನುಷ್ಯ ಇಳಿದ್ರು. ಆ ಹುಡುಗನ್ ಕರೆದ್ರು, ಒಂದು ಸ್ಟೆಪ್ನಿ ಇದೆ, ಪಂಕ್ಚರ್ ಆಗಿದೆ, ತಿದ್ದಿ ಇಡು, ಹತ್ತು ನಿಮಿಷ ಬಿಟ್ಟು ಬರ್ತೀನಿ ಅಂದ್ರು. ಹ್ಞೂ ಸರ್ ಅಂದು ಹುಡುಗ ಗಾಲಿ ತೆಗಿತಿದ್ದ. ಅವ್ರ ತಲೆನೇನೋ ವಿಚಾರ ಬಂತು. ಹುಡುಗನ್ ಕರೆದು ಕೇಳಿದ್ರು, ಒಂದು ಹದಿನೈದು ದಿನದ ಹಿಂದೆ ಪೇಪರ್ ಒಳಗಡೆ ನಾನು ಒಬ್ಬ ಹುಡುಗನ ಫೋಟೋ ನೋಡಿದ್ದೆ. ಅವನ ಮುಖ ನಿನ್ನ ಮುಖ ಒಂದೇ ಥರ ಇದೆ, ನೀನೇ ಅವನೇನು ಅಂತ ಕೇಳಿದ್ರು. ಹುಡುಗ ಅಂದ, ಹೌದು ಸರ್, ನಾನೇ ಅವನು. ಮತ್ತೆ ನಿಮ್ಮಪ್ಪ ತೀರ್ಕೊಂಡ್ರು ಅಂತ ನನಗೆ ಗೊತ್ತಾಯ್ತು. ಮತ್ತೆ ನೀನು ತಾಲೂಕಿಗೆ ಸೆಕೆಂಡ್ ರ್ಯಾಂಕ್ ಬಂದವನು, ನೀನು ದೊಡ್ಡ ದೊಡ್ಡ ಕನಸೆಲ್ಲ ಪೇಪರ್ ಬಂದಿತ್ತು, ನೀನು ಯಾಕೆ ಪಂಕ್ಚರ್ ತೆಗಿತಾ ಇದೀಯಾ ಅಂತ. ಹುಡುಗ ಅಂದ, ಸರ್ ನಾನು ಬಡವ ಇದ್ದೀನಿ, ನಂಗೆ ಓದೋದಕ್ಕೆ ಆಗೋದಿಲ್ಲ. ಅವ್ರೇನು ಹೇಳಿದ್ರು ಗೊತ್ತಾ? ನೀನು ಬಡವ ಇದೀಯಾ, ನಿನ್ನ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ದುಡ್ಡಿಲ್ಲ ಅಂತ ಯಾರು ಹೇಳಿದ್ರು? ನೀನು ಏನು ಕಲಿತೀಯೋ ಕಲಿ, ನೀನು ಕಲಿಯೋದಕ್ಕೆ ಬೇಕಾಗಿರೋ ದುಡ್ಡನ್ನೆಲ್ಲ ನಾನು ಕೊಡ್ತೀನಿ ಅಂದ್ರು. ಹುಡುಗ ಎಂಜಿನಿಯರಿಂಗ್ ಸೇರಿದ, ಎಂ ಬಿ ಬಿ ಎಸ್ ಮಾಡಬೇಕು ಅನ್ನೋ ಆಸೆ ಇತ್ತು, ಎಂಜಿನಿಯರಿಂಗ್ ಮಾಡಿದ. ಎಂಜಿನಿಯರಿಂಗ್ ಕಾಲೇಜಿನ ಖರ್ಚು ಹೆಂಗೆ ಸಂಭಾಳಿಸಿದ ಅನ್ನೋದಕ್ಕೆ ಅದ್ಭುತವಾದ ಘಟನೆ ಇದು. ಆಫ್ಘಾನಿಸ್ತಾನದಿಂದ ಆ ಕಾಲೇಜಿಗೆ ಕಲಿಯೋದಕ್ಕೆ ಬಂದಿದ್ದ ಬೇರೆ ಹುಡುಗರಿಗೆ ಇಂಗ್ಲೀಷ್ ಟ್ಯೂಷನ್ ಮಾಡಿ ಎಂಜಿನಿಯರಿಂಗ್ ಫೀಸ್ ಸರಿ ಮಾಡ್ಕೊಂಡ. ಐವತ್ತು ಸಾವಿರ ರೂಪಾಯಿ ಸಂಬಳದ ಜಾಬ್ ಬಂತು. ಜಾಬ್ ಆಫರ್ ಲೆಟರ್ ತಗೊಂಡು ಮನೆಗೆ ಬಂದ. ಓಣಿಯೊಳಗೆಲ್ಲರಿಗೂ ಗೊತ್ತಾಗಿತ್ತು, ಎಲ್ಲರೂ ಮನೆಗೆ ಬಂದು ಕೂತು ಖುಷಿ ಪಡ್ತಿದ್ರು. ಎಲ್ಲರೂ ಹೇಳಿದ್ರು, ದೇವ್ರು ನಿಮ್ ಕಷ್ಟ ಪಾರ್ ಮಾಡಿದ. ಅವು ಕೂತಿದ್ದಾಳೆ, ಅಣ್ಣಂದ್ರಿ ಕೂತಿದ್ದಾರೆ, ಅಕ್ಕಂದ್ರಿ ಕೂತಿದ್ದಾರೆ, ಊರ್ ಮಂದಿ ಎಲ್ಲ ಕೂತಿದ್ದಾರೆ. ಹುಡುಗನ ಹೆಸರು ವರಣ್ ಬರನ್ವಾಲ, ವಯಸ್ಸು ಭಾಳ ಸಣ್ಣದು. ಆ ಹುಡುಗ ಎದ್ದು ನಿಂತ ಅವ್ರ ಅವ್ವನೊಂದು ಮಾತು ಕೇಳ್ದ, ಅವ್ವ ನನಗೆ ಕೆಲಸ ಮಾಡಕ್ ಇಷ್ಟ ಇಲ್ಲ. ನೀವು ಕಲ್ಪನೆ ಮಾಡ್ಕೊಳ್ಳಿ, ಮನೆಯಲ್ಲಿ ಕಷ್ಟ ಇದೆ, ಊಟಕ್ಕೆ ಅನಾನುಕೂಲ ಇದೆ, ಐವತ್ತು ಸಾವಿರ ರೂಪಾಯಿ ಜಾಬ್ ಬಂದಿದೆ, ಹುಡುಗನ ಜಾಬ್ ಮಾಡೋದಿಲ್ಲ ಅಂತಿದ್ದಾನೆ. ಊರವರೆಲ್ಲ ಎದ್ದು ಬೈದ್ರು, ನಿಂಗೇನು ತಲೆ ಸರಿ ಐತೋ ಇಲ್ಲೋ, ದೇವ್ರು ನಿನ್ಗೆ ಅನುಕೂಲ ಕೊಟ್ಟಿದ್ದಾನೆ, ಐವತ್ತು ಸಾವಿರ ರೂಪಾಯಿ ಜಾಬ್ ನೀನು ಬಿಡ್ತೀಯಲ್ಲ ದಡ್ಡ, ಹೋಗ್ ಕೆಲ್ಸಕ್ಕೆ ಅಂತ. ನೀವ್ ಹೇಳಿದ್ ನಾನು ಕೇಳೋದಿಲ್ಲ, ನಮ್ಮವ್ವ ಹೇಳಿದ್ ನಾನು ಬಿಡೋದಿಲ್ಲ. ಅವ್ರವ್ವ ಅಂದಳು, ನನ್ನ ಮಗ ತಪ್ಪು ಮಾಡೋದಿಲ್ಲ, ಕೆಟ್ಟ ನಿರ್ಧಾರ ತಗೊಳ್ಳೋದಿಲ್ಲ ಅನ್ನೋದು ನನಗೆ ಗೊತ್ತಿದೆ, ನೀನೇನ್ ಮಾಡ್ತೀಯೋ ಮಾಡು. ಎಲ್ಲರ ಮುಂದೆ ಜಾಬ್ ಆಫರ್ ಲೆಟರ್ ಬರೆದು ಅವನ್ ಕಾಲ್ ಮೇಲೆ ಹಾಕಿದ ಹುಡುಗ. ಆರು ತಿಂಗಳು ನನ್ನ ಯಾರು ಹುಡುಕ್ಬೇಡ್ರಿ, ನನ್ನ ಯಾರು ನೋಡ್ಬೇಡ್ರಿ, ನಾನು ಸಿಗುದಿಲ್ಲ ಅಂತ ಹೇಳ್ದ. ಅವು ಸಂಕಟ ಆಯ್ತು, ಕೇಳಿದ್ಲು, ಎಲ್ಲಿಗೆ ಹೋಗ್ತೀಯ ಅಮ್ಮ? ನಾನು ಎಲ್ಲಿಗಾದ್ರೂ ಹೋಗ್ಲಿ, ಎಲ್ಲರೂ ನೀನು ನೋಡ್ಬೇಕು, ನಿನಗೆ ಶೈ ಖುಷಿಯಿಂದ ಶಬಾಷ್ ಅನ್ಬೇಕು, ಹಂಗೆ ಮಾಡ್ತೀನಿ ಅಂತ ಹುಡುಗ ಡೆಲ್ಲಿಗೆ ಹೋದ. I A S coaching centre ಒಳಗಡೆ ಜಾಬ್ ಮಾಡಿಕೊಂಡು ಕೋಚಿಂಗ್ ತಗೊಂಡ. I A S exam ಬರ್ದ, ಯು ಪಿ ಎಸ್ ಸಿಯಿಂದ ಆರ್ಗನೈಸ್ ಮಾಡುವಂಥ I A S exam ಬರ್ದ. ನೀವು ಗೂಗಲಲ್ಲಿ ನೋಡಿ, ನಿಮ್ಗೆ ಆಶ್ಚರ್ಯ ಆಗಬೇಕು. ರಿಸಲ್ಟ್ ಬಂದಿದೆ, ರಿಸಲ್ಟ್ ಶೀಟಲ್ಲಿ ದೇಶಕ್ಕೆ ಮೂವತ್ತೆರಡನೇ ರ್ಯಾಂಕಲ್ಲಿ ಹುಡುಗ ಪಾಸ್ ಆಗಿದ್ದಾನೆ. ಆ ಹುಡುಗನಿಗೆ ಗುಜರಾತ್ ಕೆಡರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಪೋಸ್ಟ್ ಕೊಡ್ತಾರೆ. ಹುಡುಗ ಗುಜರಾತ್ ಹೋಗಿ ಡ್ಯೂಟಿ ಜಾಯಿನ್ ಮಾಡಿಕೊಂಡು ಕೆಂಪು ಗೂಟದ ಕಾರ್ ತಗೊಂಡು ಮುಂದೊಂದು ನಾಲ್ಕು ಹಿಂದೊಂದು ನಾಲ್ಕು ಸೆಕ್ಯೂರಿಟಿ ಗಾಡಿ ಹಾಕೊಂಡು ಊರಿಗೆ ಬರ್ತಾನೆ. ಊರಿಗೆಲ್ಲ ಆಶ್ಚರ್ಯ ಆಗುತ್ತೆ. ಗೊತ್ತಾದ್ಮೇಲೆ ಊರವರೆಲ್ಲ ಶಾಲು ಮಾಲೆ ಸತ್ಕಾರ ಮಾಡೋದಕ್ಕೆ ಬರ್ತಾರೆ. ಹುಡುಗ ಹೇಳ್ತಾನೆ, ಸತ್ಕಾರ ಮಾಡಿ, ಆದ್ರೆ ನಂಗಲ್ಲ, ಮನೇಲಿರೋ ನಮ್ಮ ಅವ್ವನಿಗೆ, ಗೋಡೆ ಮೇಲಿರೋ ನಮ್ಮ ಅಪ್ಪನ ಫೋಟೋಕ್ಕೆ ಅಂತ ಹೇಳ್ತಾನೆ. ನೀವು ಗೂಗಲಲ್ಲಿ ನೋಡಿ, ಒಬ್ಬ ಪಂಕ್ಚರ್ ಅಂಗಡಿಯವನ ಮಗ ಶ್ರದ್ಧೆಯಿಂದ ಅಧ್ಯಯನ ಮಾಡಿ I A S officer ಆಗಬಹುದು ಅನ್ನೋದೇ ನಿಜ ಆದರೆ ನಾವು ಕೂಡ ಪ್ರಯತ್ನ ಪಟ್ಟರೆ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಮಕ್ಕಳೇ, ನೀವು ವಯಸ್ಸಾಗಿರೋರು, ತಿಳುವಳಿಕೆ ಇರೋರು, ಹದಿಹರೆಯದ ವಯಸ್ಸಿನಲ್ಲಿರೋರು, ಸರಿ ಯಾವುದು ತಪ್ಪು ಯಾವುದು ಅಂತ ನಿಮ್ಗೆಲ್ಲ ತಿಳಿತದೆ. ಅಧ್ಯಯನ ನಿಮ್ಮ ಟಾರ್ಗೆಟ್ ಆಗಬೇಕು, ನಿಮ್ಮ ಮನೆತನದ ಗೌರವ ನಿಮ್ಮ ಗುರಿ ಆಗಬೇಕು. ಎಷ್ಟು ಅವಕಾಶ ಇದೆ ನೋಡಿ. ಶಾಸಕರಿಗೂ ನಿಮಗೂ ಏನು ಕರಳು ಬಳ್ಳಿ ಸಂಬಂಧ ಇದೆಯಾ? ರಕ್ತ ಸಂಬಂಧ ಇದೆಯಾ? ದೂರದ ಸಂಬಂಧ ಇದೆಯಾ? ಇಲ್ಲ. ಅವ್ರು ಹುಟ್ಟಿದ ಹಬ್ಬನ ಅವ್ರು ಹೇಗೂ ಆಚರಿಸ್ಕೋಬಹುದಾಗಿತ್ತು. ಆದರೆ ಅವ್ರ ಅಭಿಮಾನಿಗಳು, ಆಪ್ತರು ಸೇರಿ ನಮ್ಮ ತಾಲೂಕಲ್ಲಿ ಕಲಿಯೋ ಸರ್ಕಾರಿ ಶಾಲಾ ಕಾಲೇಜಿನ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಬ್ಯಾಗ್ ಕೊಡ್ತಾ ಇದ್ದಾರೆ. ಅಂದ್ರೆ ಕೈ ಹಿಡಿದು ಸಹಾಯ ಮಾಡೋದಕ್ಕೆ ಎಲ್ಲರೂ ಇದ್ದಾರೆ. ಮುನ್ನುಗ್ಗೋದಕ್ಕೆ, ಸಾಧನೆ ಮಾಡೋದಕ್ಕೆ ನಾವು ಸಿದ್ಧ ಆಗಬೇಕು ಅನ್ನೋದು ನಿಮ್ಮೆಲ್ಲರ ಗುರಿ ಆಗಬೇಕು ಅಂತ ಆಶಿಸಿ, ಒಂದು ಒಂದು ಒಳ್ಳೆಯ ಸಂದೇಶ, ಒಳ್ಳೆಯ ವೇದಿಕೆ, ಎಲ್ಲ ಹಿರಿಯರು ಬಂದಿದ್ದಾರೆ, ಎಲ್ಲ ಗುರುಗಳು ಬಂದಿದ್ದಾರೆ. ಒಂದು ತೀರ್ಮಾನ ಮಾಡಿ, ಅಧ್ಯಯನನ ಟಾರ್ಗೆಟ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಗುಣ, ಒಳ್ಳೆ ಒಳ್ಳೆ ವಿಚಾರ, ಒಳ್ಳೆ ಒಳ್ಳೆ ಸ್ವಭಾವಗಳನ್ನು ನೀವೆಲ್ಲ ಬೆಳೆಸ್ಕೊಳ್ಳಿ ಅಂತ ಆಶಿಸಿ, ಮತ್ತೊಮ್ಮೆ ಪ್ರಥಮ ಪಿ ಯು ಸಿ ಬಂದಿರುವಂಥ ಎಲ್ಲ ಸೋದರ ಸೋದರಿಯರಿಗೆ ಹೃದಯ ತುಂಬಿ ನಮ್ಮ ಕಾಲೇಜಿಗೆ ಪ್ರೀತಿಯಿಂದ ಸ್ವಾಗತವನ್ನು ಕೋರಿ, ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ನಮ್ಮ ಕಾಲೇಜಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮೆಲ್ಲರಿಗೆ ಶುಭವನ್ನು ಹಾರೈಸಿದಂಥ ಊರಿನ ಎಲ್ಲ ನೇತಾರರಿಗೆ ಅತ್ಯಂತ ಹೃದಯದಿಂದ ಅಭಿನಂದನೆಗಳನ್ನ ಸಮರ್ಪಣೆ ಮಾಡಿ, ನನಗೆ ಈ ಕಾರ್ಯಕ್ರಮದಲ್ಲಿ ನಾಲ್ಕು ಮಾತುಗಳನ್ನು ನಿಮ್ಮ ಜೊತೆ ಹಂಚಿಕೆ ಮಾಡಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಗುರುಗಳಿಗೆ ಮತ್ತು ದ್ವಿತೀಯ ಪಿ ಯು ವಿದ್ಯಾರ್ಥಿಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಒಂದು ಎರಡು ಸಣ್ಣ ಕೆಲಸ ಇದೆ. ಅತಿ ಅತಿಥಿಗಳೆಲ್ಲ ಈಗ ಹೊರಗಡೆ ಒಂದು ಸಣ್ಣ ಫೋಟೋ ತಗೋತಾರೆ. ಹುಡುಗರು ಇದ್ದಾರೆ ಸರ್ ಅಲ್ಲಿ? ಹಾಂ ಹಾಂ ಅದೊಂದು ಭಾಗವಹಿಸಿ ಆಮೇಲೆ ನಾವು ಕಾರ್ಯಕ್ರಮದಲ್ಲಿ ಮತ್ತೆ ಕಾರ್ಯಕ್ರಮದಲ್ಲಿ ಮುಂದುವರ್ಸೋಣ. ಎಲ್ರಿಗೂ ನಮಸ್ಕಾರ.